ಸರ್ಕಾರಿ ಪ್ರೌಢಶಾಲೆ ಕಡಂಬಾರು ಇಲ್ಲಿ ವಿಶ್ವ ಯೋಗ ದಿನವನ್ನು ಆಚರಿಸಲಾಯಿತು. ಯೋಗದ ಉದ್ಘಾಟನಾ ಸಭೆಯ ಅಧ್ಯಕ್ಷತೆಯನ್ನ ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಸುನೀತಾ ಟೀಚರ್ ವಹಿಸಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಂಪನ್ಮೂಲ ವ್ಯಕ್ತಿಯಾದ ನಿವೃತ್ತ ಅಧ್ಯಾಪಿಕೆಯಾದ ಶ್ರೀಮತಿ ಅಮಿತಾ ಟೀಚರ್ ದೀಪ ಬೆಳಗಿಸುವ ಮೂಲಕ ನೆರವೇರಿಸಿದರು. ಅವರು ತಮ್ಮ ಉದ್ಘಾಟನಾ ಭಾಷಣದಲ್ಲಿ ಯೋಗ ಎಂಬುದು ಎಲ್ಲರಿಗೂ ಸುಲಭ ರೀತಿಯಲ್ಲಿ ಮಾಡಬಹುದಾದ ವ್ಯಾಯಾಮವಾಗಿದೆ. ಯೋಗದ ಮೂಲಕ ಮನುಷ್ಯನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢಗೊಂಡು ಸದಾ ಲವಲವಿಕೆ ಹೊಂದಿರುವಂತೆ ಮಾಡುತ್ತದೆ ಎಂದು ತಿಳಿಸಿದರು. ಸೀನಿಯರ್ ಅಸಿಸ್ಟೆಂಟ್ ಶ್ರೀಮತಿ ವಿಜಯಲಕ್ಷ್ಮಿ ಟೀಚರ್ ಹಾಗೂ ಅಧ್ಯಾಪಿಕೆಯಾದ ಚಂದ್ರಾವತಿ ಟೀಚರ್, ರಮ್ಲಾ ಟೀಚರ್ ಶುಭ ಹಾರೈಸಿದರು. ಶ್ರೀ ರಾಜೇಶ್ ಕೊಡ್ಲಮುಖರು ಸ್ವಾಗತಿಸಿದ್ರು. ವಿಜಯಕುಮಾರ್ ಸರ್ ಧನ್ಯವಾದ ಸಮರ್ಪಿಸಿದ್ರು. ಸುಮಾರು 300 ವಿದ್ಯಾರ್ಥಿಗಳು ಯೋಗಾಭ್ಯಾಸದಲ್ಲಿ ಪಾಲ್ಗೊಂಡರು.
ರೇಚಕ ಅಂತ പറയും, അങ്ങനെ ചെയ്യും. ಪೂರಕ, ಸ್ಟ್ರೈಟ್, ಬೆನ್ನಿಗೆ ರೇಚಕ, ಪೂರಕ, ರೇಚಕ. Once again. ಪೂರಕ, ರೇಚಕ, Breathe in. ಮನಸ್ಸಲ್ಲಿ ಯಾವುದಿಲ್ಲ, ಯೋಗ ಮಾತ್ರ. ನಿಧಾನವಾಗಿ ಉಸಿರಾಡಿ. ಆಯ್ತಲ್ಲ? ಓಕೆ. ಇನ್ನು ಕೈಯನ್ನು ಹಿಂದಕ್ಕೆ ಕಟ್ಟಿ. ಇದು ಸ್ವಲ್ಪ ಕ್ರಿಯೆಗಳು ಮಾಡುದು, ಆಸನಗಳು ಮತ್ತೆ ಮಾಡುವ. ಹಿಂದಕ್ಕೆ ಕಟ್ಟಿದ್ರ ಇನ್ನು ಬೆಂಡ್ ಆಗಬೇಕು. ಇದಕ್ಕೆ ಸುಪ್ತ ವಜ್ರಾಸನ ಅಂತ ಹೇಳ್ತೀವಿ. ಹೊಟ್ಟೆಯನ್ನು, ಬೊಜ್ಜನ್ನು ಕರಗಿಸ್ತದೆ ಇದು. ಬೆಂಡ್ ಆಗಬೇಕು. ಬೆಂಡಾಗುವಾಗ ಪೃಷ್ಠದ ಭಾಗ ಮೇಲೆ ಏಳಬಾರ್ದು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.